ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಪುರಸಭೆ ಕಾರ್ಯಾಲಯ ಮಹಾಲಿಂಗಪುರ, ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆಯನ್ನು ಕರೆಯಲಾಯಿತು. ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯ ಸರ್ವ ಸದಸ್ಯರು ಉಪಸ್ಥಿತಿಯಲ್ಲಿ ಸಭೆಯನ್ನು ನಡೆಸಲಾಯಿತು. ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮದಲ್ಲಿ ಐವತ್ತು ಲಕ್ಷ ರೂಪಾಯಿ ವಿಜೇತರಾದ ರೆಹಮಾನ್ ಪಿರ್ಜಾದೆ ಅವರನ್ನು ಮಹಾಲಿಂಗಪುರ ಪುರಸಭೆ ವತಿಯಿಂದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಭಿನಂದನೆ ಹಾಗೂ ಪುರಸ್ಕಾರ ಮಾಡಲಾಯಿತು. ಸಭೆಯಲ್ಲಿ ಚರ್ಚಿಸಲಾದ ವಿಷಯಗಳು ಹೀಗಿವೆ. ನಿರಂತರ ಕುಡಿಯುವ ನೀರಿನ ಯೋಜನೆಗೆ ಇಪ್ಪತ್ತೇಳು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ ಎಂದು ತಿಳಿಸಲಾಯಿತು. ಎಸ್ ಟಿ ಪಿ ಹಾಗೂ ಟಿ ಎಸ್ ಪಿ ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರಿಗೆ ನಲವತ್ತೇಳು ಫಲಾ ಫಲಾನುಭವಿಗಳಿಗೆ ಸೋಲಾರ್ ಲೈಟು ಮತ್ತು ಅರವತ್ತೇಳು ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳನ್ನು ಮಂಜೂರು ಮಾಡಲಾಗಿದೆ ಎಂದು ಸಭೆಯಲ್ಲಿ ತಿಳಿಸಿದರು. ಮಹಿಳಾ ಶೌಚಾಲಯದ ಬಗ್ಗೆ ಒತ್ತು ಕೊಡಬೇಕು, ಬೀದಿ ದೀಪಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು, ಸ್ವಚ್ಛತಾ ಕಾರ್ಮಿಕರ ವೇತನವನ್ನು ನೀಡಬೇಕು ಎಂದು ಪುರಸಭೆಯ ಸದಸ್ಯರಾದ ಶೇಖರ್ ಅಂಗಡಿಯವರು ಒತ್ತಾಯ ಮಾಡಿದರು. ಅನೇಕ ವಾರ್ಡ್ಗಳಲ್ಲಿ ಕೆಲಸ ಅಪೂರ್ಣಗೊಂಡ ಕಾಮಗಾರಿಗಳನ್ನು ಸಂಪೂರ್ಣಗೊಳಿಸಬೇಕೆಂದು ಸರ್ವ ಸದಸ್ಯರು ತಿಳಿಸಿದರು. ವರದಿ ದಾನೇಶ್ ಮೇತ್ರಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ J B news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮೆಂಬರ್ಗಳ ಮನಿ ಮುಂದೆ ಕ್ಲೀನ್ ಮಾಡಲ್ರಿ. ಸಾರ್ವಜನಿಕರು ಏನ್ ಮಾಡ್ತೀರಿ? ಪ್ರತಿ ಸಲ ಫೈಲ್ ಓದ್ತಾರು, ಅಲ್ಲೇ ಮುಚ್ಚಿಡ್ತಾರು, ಕೆಲ್ಸ ಅಂತೂ ಆಗಂಗೇ ಇಲ್ರಿ. ಅದು ಮುಗಿಸ್ರಿ, ಮಾಡ್ರಿ. ಅದು ಏನ್
ಬಂದ್ ಎರಡು ವರ್ಷ ಆತ್ ಸರ್.
ಅಲ್ಲ, ಭಾಳ ಸಲ ಹೇಳ್ತಾರೆ ಸರ್.
ಸರ್, ನೀವು ಬಂದ್ ಎರಡು ವರ್ಷ ಆತ್.
ಒಂದ್ಸಲ ಅಲ್ರಿ, ಮೂರ್ ಸಲ ಹೇಳ್ರಿ, ಒಂದ್ಸಲ ಅಷ್ಟ ಅಲ್ಲ.
ಹೆಂಗ್ ಮಾಡಂಗಿಲ್ಲ? ನೀವು ಬಂದ್ ಎರಡು ವರ್ಷ ಆತಂದ್ರೆ ನೀವು ವಾರ್ಡನ್ ಇಲ್ರಿ.
ಓದ್ತಾರು, ಮುಚ್ಚಿಡ್ತಾರು, ಓದ್ತಾರು, ಮುಚ್ಚಿಡ್ತಾರು, ಹೇಳದಾಗ ಮಾಡ್ತಾರೇನ್ರಿ ಅವ್ರು?
ಯಾ ಏರಿಯಾ ನಿಮ್ಗೆ ಹೇಳಕ್ ಬರೋದ್ರಿ, ಏನ್ ಮಾಡಿ ಹೇಳ್ರಿ ನಾವು ಸರ್? ಒಟ್ಟ
ಅಷ್ಟ್ ಮಾಡ್ರಿ, ಅಲ್ಲೇ ಮುಚ್ಚಿಟ್ಟಾರ ಕೆಲ್ಸದ ಏನು ಮಾಡ.
ಕೇಳ್ತಾರೆ ಯಾರ ಅಲ್ಲ, ನಾವ್ ವಿಚಾರ ನಮ್ ಸರ್, ನಮ್ದು ಏನೈತ್ರಿ, ನಾವ್ ಇರಂಗಿಲ್ರಿ. ನಿಮ್ಗೆ ಯಾರ ಏನಾರ ಹೇಳ್ರಿ ಸಾರ್ವಜನಿಕರು ಒಂದ್ ಒಂದ್ ಬಂದ್ಬಿಟ್ಟು ಒಂದ್ ಇಪ್ಪತ್ತು ರೂಪಾಯಿ ಹಾಕ್ಬೇಕಂದ್ರೆ ಹತ್ತು ಹಾಕ್ಬೇಕಂದ್ರೆ ಹೆಂಗ್ ಮಾಡಕ್ಕಾಗತ್ತೆ? ಅಲ್ಲಿ ವಾಟರ್ ಸಪ್ಲೈದವ್ರು ಏನ್ ರಿಪೇರ್ ಮಾಡೋರು ಏನಂತಾರ ಗೊತ್ತೇನ್ರಿ? ಮೆಟ್ರಲ್ ಇಲ್ರಿ, ಮೆಟ್ರಲ್ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಕೊಡಂಗಿಲ್ರಿ.
ಇಲ್ಲಿ ಕೊಡ್ತಾರೆ ಸರ್, ಹಂಗೇನಿಲ್ಲ, ಅಷ್ಟು ಸೀರಿಯಸ್ನೆಸ್ ಏನಿಲ್ಲ.
ಅವ್ರು ನಮ್ಮ ನಮ್ಮ ನನಗ ಅವ್ರ ಮುನ್ಸಿಪಾಲ್ಟಿ ಎಲ್ಲ ಅವ್ರ ಏನ್ ಲೇಬರ್ ಮಾಡಾರಲ್ರಿ, ಎಲ್ಲ ಇದನ್ನ ಮಾಡ್ಬಿಟ್ಟಾರ್ರಿ. ಹೇಳ್ರಿ ಸರ್ ಅವ್ರ, ಸರ್ ಮೆಟಲ್ ಬಂದೈತ್ರಿ, ಹಾಕಂಗಿಲ್ರಿ, ಫೋನ್ ಹಚ್ಚಿ ಅವ್ರಿಗೆ.
ಚಲೋ ಐತೆ, ಹಂಗೇನಿಲ್ಲ.
ಎಲ್ಲಿ ಹದಿನೈದು ಹದಿನಾರು ತಿಂಗಳ ನಾವು ವಾರ್ಡ್ಲೆ ಬಂದ ನೀರ್ ಸ್ವಲ್ಪ ಪೆಟ್ರೋಲ್ ಬಂದಿಲ್ಲ.
ಏ ನಿನ್ನೆ ನಿನ್ನೆ ಯಾರು ನೋಡ್ರಿ ಸರ್, ನಿನ್ನೆ ಯಾರ್ರಿ, ನಿನ್ನೆ
ಏನ್ ಸರ್?
ಎರಡು ತಿಂಗಳಂತ ಹೇಳಕತ್ವಿ, ಹದಿನೈದು ಹದಿನಾರು ರೂಪಾಯಿ ಪೆಟ್ರೋಲ್ ಐತಿ ಅದ.
ಯಾರ್ರಿ, ನಿನ್ನೆ ಮೆಟಲ್ ಬಂದೈತಿ ದರ್ಸಿ ಕರೀರ್ಲಿ ಕೇಳ್ರಿ ಅವ್ರ, ಮೆಟಲ್ ಬಂದೈತಿ ನಿನ್ನೆ ಯಾರು ಕರಿಬೇಕಲ್ರಿ.
ಡೀಸೆಲ್ ತರ್ತಿತ್ತು. ಎರಡು ತಿಂಗಳ ಹೇಳಕತ್ವಿ.
ಐದು ತಿಂಗಳ ಸರ್ ಬೋರ್ ಹೊಡೆದ ಹುಡುಗ ಕನೆಕ್ಷನ್ ಇಲ್ಲ.
ಅದೇ ಸರ್, ಅದು ನಿಮ್ಗೆ ಎಸ್ಟಿಮೇಟ್ನಾಗ ಏನೈತಿ ಅದು ಎಸ್ ಎಸ್.
ಅದ್ ಇರುವತ್ತಾಗ ಸರ್, ಯಾರ ಪೈಪಿನ ಕೆಲಸ ಇರ್ತದ ರೇಟ್ ಆತೈತ್ರಿ.
ಈಗ ನೀವು ವರ್ಕ್ ಹೇಳ್ತಿರಲ್ಲ ಸರ್, ಹೇಳುವಾಗ ವಿತ್ ಸಿಸ್ಟಮ್ ಮತ್ತು ಪೈಪ್ಲೈನ್ ಏನೈತಿ ಇನ್ಕ್ಲೂಡಿಂಗ್ ಸೇರಿಸಿ ಎಸ್ಟಿಮೇಟ್ ಮಾಡಿಸ್ರಿ, ಅದು ಕರೆಕ್ಟ್ ಆಯ್ತು ಸರ್. ಈಗ ಏನಾಯ್ತು ಸರ್, ಒಂದು ನೂರ ಹೇಳ್ತೀವಿ, ಬೋರ್ ಬಂದ ತಕ್ಷಣ ಅದು ಮೋಟ್ರ್ ಬೇಕು, ಪೈಪ್ ಬೇಕು, ಕೇಬಲ್.
ಒಂದ್ ಬೋರ್ ಬೋರ್ ಹೇಳ್ರಿ ಅಂತ ಇದನ್ನ ಹೇಳೋ ಹೊತ್ನ್ಯಾಗ ಕ್ಲಿಯರ್ ಹೇಳಿ ನಮ್ಗೆ ಗೊತ್ತೈತಿಲ್ಲ.
ಅವಾಗ ಏನಾಯ್ತು ಸರ್,
ಸರ್, ಅನುದಾನದ ಲಿಮಿಟ್ ಇರ್ತದ ಸರ್. ನಾಲ್ಕು ಲಕ್ಷ ಅಂತಂದಾಗ ಎಷ್ಟು ಆತ ಅಷ್ಟೇ ಮಾಡ್ಕೊಂಡ್ ಸರ್.
ಈಗ ಮೂರುವರೆ ಲಕ್ಷ ಆಟ ಬಂದೈತಿ ಬೋರ್ ಆಟ ರೀ, ಮತ್ತೆ ಪೈಪ್ಲೈನ್ ಉರುಳು ಅಂದ್ಬಿಡ್ತೀರಿ, ಅದ ಪ್ರಕಾರ ಹೋಗ್ಬಿಡ್ತದೆ.
ಹ್ಞೂ.
ವಾಡಿ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಬಂದಾಗ ಎರಡು ಮೂರು ವರ್ಷ ಮಾಡಕ್ ಒಂದು ಯಾವಾಗ ಒಂದು ವರ್ಷ ಮಾಡ್ತೀವಿ ಅದ ಈ ಸಲ ಅಂತೂ ಅನುಭವ.
ನೀರ್ ರೆಡಿ ಐತಿ ಸರ್. ಅದು ಪೈಪ್ ಬಿಟ್ಟಾರ, ಮೋಟರ್ ಬಿಟ್ಟಾರ, ಮುಂದ್ ಕನೆಕ್ಷನ್ ಹೋಗ್ಬೇಕಲ್ಲ ಸರ್, ಅದು ಅಲ್ಲೇ ಕೂತ್ಬಿಟ್ಟೈತಿ.
ಅದೇ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಪುರಸಭೆ ಸಾಮಾನ್ಯ ಸಭೆ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ವಿಷಯಗಳಿದ್ದು, ಅದರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮುಖ್ಯ ವಾಹಿನಿಯೊಳಗೆ ಬರ್ತಾ ಇತ್ತು. ಅದರಲ್ಲಿ ನಮ್ಮಲ್ಲಿ ಈಗಾಗಲೇ ನಾಲ್ಕು ಜೂನ್ ಇದ್ದು, ಅದರಲ್ಲಿ ಎರಡು ಜೂನ್ಗಳು ಕಂಪ್ಲೀಟ್ ಮುಗಿದಿತ್ತು. ಇನ್ನೂ ಎರಡು ಜೂನ್ ಆ, ಈಗ ಇಪ್ಪತ್ತೇಳು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿಗೆ ಆಲ್ರೆಡಿ ಕಾಮಗಾರಿ ಆದೇಶ ಪತ್ರ ನೀಡಿ ಕಾಮಗಾರಿ ಸ್ಟಾರ್ಟೆಡ್ ನಡೆದಿದೆ. ಅದರಲ್ಲಿ ನಾಲ್ಕು ನಾಲ್ಕು ಸಾವಿರದ ಐನೂರ ಎಚ್ ಎಸ್ ಸಿಗಳು ಇದ್ದು ಮನೆ ಮನೆ ಮ- ಮನೆ ಮನೆಗೆ ಲೈನನ್ನು ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ಜ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರರಂದು ಆ, ನಮ್ಮಲ್ಲಿ ಕಾರ್ಯಕ್ರಮ ಒಂದು ದಿವಸ ಮಟ್ಟಿಗೆ ಕಾರ್ಯಕ್ರಮ ನಿರ್ವಹಣೆ ಮಾಡೋದಂತೇಳಿ ನಮ್ಮಲ್ಲಿ ಎಲ್ಲ ಸದಸ್ಯರು ಕೂಡಿ ಠರಾವ್ ಪಾಸ್ ಮಾಡಲಾಗಿತ್ತು. ಅದೇ ಪ್ರಕಾರ ನಮ್ಮದು ಬರ್ತಕ್ಕಂಥ S F C, S C P, T S P ದಲ್ಲಿ ಫಲಾನುಭವಿಗಳ ಆಯ್ಕೆ ಮಾಡಬೇಕಾಗಿತ್ತು.